ರುದ್ರಮುನಿಯವರು ಆ, ಅಲ್ಲಿ ಸೌಜನ್ಯ ಮರ್ಡರ್ ಆಗಿದ್ದಾಗ ಇನ್ವೆಸ್ಟಿಗೇಷನ್ ಮಾಡಿದಾಗ, ನಾವು ಮೊನ್ನೆ ಮಾತಾಡಿದಾಗ ನಾನು ಕೇಳಿಸ್ಕೊಂಡೆ ಅದನ್ನು ನಿಮ್ಮ ಇದು ಇದರಲ್ಲಿ ತೆರೆದ ಛತ್ರಿ ಅದು not A weapon ಅಂತ ಹೇಳಿದರು.
ಹ್ಞೂ
ಅಂದರೆ I D ಕಾರ್ಡಿಂದ ಎಳ್ಕೊಂಡೋಗಿ ಆ, ಕೊಲೆ ಮಾಡಲಾಗಿದೆ ಅಂತ. ಆಮೇಲೆ ಅವರು ಹೇಳ್ತಿದ್ದಾರೆ, ಡಾಕ್ಟರ್ ರಶ್ಮಿನ ನಾನು ಮೀಟ್ ಮಾಡಿದಾಗ ಅವರು ಕೆಲವೊಂದು ಸತ್ಯಗಳನ್ನ ಹೇಳಿದರು, ನೆಗೆಚರ್ ಮಾರ್ಕಿಂದ ಕತ್ತಿ ಸಿಕ್ಕಿ ಕೊಲೆ ಮಾಡಲಾಗಿದೆ ಅಂತ.
ಹೌದು.
ಆದರೆ ರಿಯಲ್ ಫ್ಯಾಕ್ಟ್ ಏನು ಅಂತಂದರೆ, ಅವರು ಒಂದು ಕ್ರಾಸ್ ಎಕ್ಸಾಮಿನೇಷನಲ್ಲಿ ನಾನು ಯಾವುದೇ ರಶ್ಮಿನ ಮೀಟ್ ಮಾಡಿಲ್ಲ, ಅವ್ರ ಹತ್ರ ಏನೂ ಕೇಳಿಲ್ಲ ಅಂತ ಒಂದು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಇದೆ.
ಈಗ ರೀಓಪನ್ ಮಾಡಿಸಿ ಕರೆಸಿ ರುದ್ರಮುನಿ ಅವ್ರನ್ನ, ಇನ್ನೂ ಗಟ್ಟಿಯಾಗಿದ್ದಾರೆ ಅವರು. ಕಟಕಟೆಯಲ್ಲಿ ನಿಂತ್ಕೊಂಡು ಆ ಪ್ರಶ್ನೆ ಕೇಳ್ಬೇಕು ಅವ್ರನ್ನ.
ಅಲ್ಲಲ್ಲ, ಅಂದರೆ ಯಾವ ವಿಚಾರ ಎಲ್ಲಿ ಯಾವ ಸಂದರ್ಭದಲ್ಲಿ ಯಾ- ತಪ್ಪು ಮಾಹಿತಿ ಹೋಗುತ್ತಲ್ಲ ಅಂತ.
ನೋ, ತಪ್ಪು ಮಾಹಿತಿ ಅಲ್ರಿ ನಾ ಹೇಳೋದು. ಧರ್ಮ ಸೌಜನ್ಯ ಪ್ರಕರಣವನ್ನು ರೀಇನ್ವೆಸ್ಟಿಗೇಷನ್ ಮಾಡಿ ಅಂತ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಸಮಸ್ಯೆ? ಅದನ್ನು ನಾವು ನೀವು ಮಾಡೋಕ್ಕಾಗಲ್ಲ, ಕುಟುಂಬಸ್ಥರೇ ಮಾಡಬೇಕು.
ಹೌದು ಹೌದು.
ನಿಮಗೇನು ಸಂಬಂಧ ಅಂತ ನ್ಯಾಯಾಲಯಗಳು ಕೇಳ್ತಾವಪ್ಪ. ರೀಇನ್ವೆಸ್ಟಿಗೇಷನ್ ಮಾಡಿ ಅಂತ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಸಮಸ್ಯೆ? ಇಂತಿಂಥ ಹೊಸ ಸಾಕ್ಷಿಗಳು ನಮ್ಮ ಹತ್ರ ಇದ್ದಾವೆ. ಉದಾಹರಣೆಗೆ ಯಾರೋ ಹೆಣ್ಮಗಳು ನೋಡಿದಾಳಂತೆ, ಅವಳು ಬಿಕ್ಕಳಿಸ್ತಾ ಮಾತಾಡ್ದ, ಉಗ್ತಾ ಮಾತಾಡ್ದ ಅನ್ನುವ ಲೆವೆಲ್ಗೆ ಆ ಹೆಣ್ಣುಮಗಳ ಆಡಿಯೋ ಇದೆ. ಮಾತಾಡ್ತಾ ಇರುವಂಥವನೊಬ್ಬ ಒಬ್ಬ ಉಗ್ತಾ ಇದ್ದ ಅಂದರೆ ಬಿಕ್ಕಳಿಸ್ತಾ ಇದ್ದ ಅನ್ನುವ ಮಟ್ಟಿಗೆ ಆ ಹೇಳಿಕೆ ಇರುವಾಗ ಆಕೆಯ ಹೇಳಿಕೆಯನ್ನು ಹಾಕಿಕೊಂಡು ನೋಡಿ ಇಲ್ಲಿ ಹೊಸ ಸಾಕ್ಷ್ಯ ಇದೆ ಅಂತ ರೀಇನ್ವೆಸ್ಟಿಗೇಷನ್ ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಸಮಸ್ಯೆ?
ಇಲ್ಲ, ಮುಂದಿನ ದಿನಗಳಲ್ಲಿ ಅದು ನಡೀಬೋದು, ನಡೆಯುತ್ತೆ.
ಹದಿಮೂರು ವರ್ಷ ಆಗಿದೆ ರೀ. ನನ್ನ ಹತ್ರ ಸಾಕ್ಷಿ ಇದೆ, ಇದೇ ಮೊಬೈಲ್ನಲ್ಲಿದೆ, ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ.
ಅಲ್ಲ
ದೆಹಲಿ ಪೊಲೀಸರಿಗೆ ಈ ಸಾಕ್ಷಿಗಳನ್ನು ತೋರಿಸಿದಾಗ ದಂಗಾಗ್ಬಿಟ್ರಂತವ್ರು. ಕರ್ನಾಟಕದ ಪೊಲೀಸರಿಗೆ ಯಾಕೆ ತೋರಿಸ್ತಿಲ್ಲ ಅಂತ ನಾನು ಕೇಳೋದು.
ಸರ್, ಸಾಕ್ಷಿಗಳು ಕೆಲವೊಂದು ನಾಶ ಆಗೋಗಿದೆ.
ಅಲ್ರಿ, ಒಂದು ನಿಮಿಷ ಒಂದು ನಿಮಿಷ. ಮತ್ತೆ ಇಲ್ಲಿ ಮೊಬೈಲಲ್ಲಿ ಇರೋದೇನು?
ಅಲ್ಲಲ್ಲ, ಅದು ಮೊಬೈಲಲ್ಲಿರೋದು ಅದು ಎಷ್ಟು ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ.
ಏನದು? ಅಲ್ಲ, ಸತ್ಯ ನೀವು ದಯವಿಟ್ಟು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದನ್ನು ದಯವಿಟ್ಟು ಹೇಳಬೇಡಿ.
ಆದರೆ ಅವರ ಆಲೋಚನೆ ಅವರ ಅಲ್ಲಲ್ಲ ಸರ್, ಇಲ್ಲ ಈಗ ಸರ್ ಈಗ ಏನಾಗುತ್ತೆ
ಹ್ಞೂ, ನಾನು ಮತ್ತೊಮ್ಮೆ ಅದನ್ನ ಹೇಳೋದಿಲ್ಲ. ನಾನು ನಾ ಹೇಳೋದು ಮೊಬೈಲ್ನಲ್ಲಿ ಇರೋದು ಏನು ಹಂಗಿದ್ರೆ?
ಅಲ್ಲ, ಮೊಬೈಲಲ್ಲಿ ಅದನ್ನೇ ನಾನು ಹೇಳ್ತಿದ್ದೀನಲ್ಲ, ಈಗ ಮೊಬೈಲಲ್ಲಿ ಇಟ್ಕೊಂಡು ಅವ್ರು ಸುಳ್ಳು ಹೇಳ್ತಿದ್ದಾರೋ ನಿಜ ಹೇಳ್ತಿದ್ದಾರೋ ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಸಂತೋಷ್ ರಾವ್ ಆಚೆಗೆ ಬಂದೇನೆ ಹೆಚ್ಚು ಕಡಿಮೆ ಎರಡು ಮೂರು ನಾಲ್ಕು ವರ್ಷ ಆಯ್ತು. ಈಗ ಆಚೆಗೆ ಬಂದ ನಂತರವೂ ಕೂಡ ಇವತ್ತಿನವರೆಗೂ ಯಾಕೆ ವಾಪಸ್ ಅಪ್ಲೈ ಮಾಡಲಿಲ್ಲ ಆಗಿದ್ರೆ? ಯಾಕೆ ಇದನ್ನ ತಗೊಂಡೋಗಿ ಕೋರ್ಟ್ಗೆ ಹೋಗ್ಲಿಲ್ಲ? ಯಾಕೆ ತಮ್ಮ ಹತ್ರ ಇರೋ ಸಾಕ್ಷ್ಯಗಳನ್ನ ಕೋರ್ಟಿಗೆ ಕೊಡ್ಲಿಕ್ಕೆ ಒಪ್ಕೊಳ್ತಿಲ್ಲ? ಎಸ್ ಐ ಟಿ ರಚನೆ ಮಾಡಿ ನಾವು ಕೊಡ್ತೀವಿ ಅಂತ ಯಾಕೆ ಹೇಳಲಿಲ್ಲ?
ಸೌಜನ್ಯಗೆ ನ್ಯಾಯ ಕೊಡಿಸೋದು ನಿಮ್ಮ ಉದ್ದೇಶನ?
ಹೌದು, ಖಂಡಿತವಾಗ್ಲೂ ಹೌದು ಹೌದು.
ನನ್ನ ಉದ್ದೇಶನೂ ಅದೇ.
ಹಾಗಾದರೆ
ಬನ್ನಿ, ಅವ್ರ ಮನೆಯವ್ರು ಕರ್ಕೊಂಡು ಕೋರ್ಟಿಗೆ ಹೋಗೋಣ. ನ್ಯಾಯ ಇನ್ನೇನು ನ್ಯಾಯಾಲಯದ ಖರ್ಚಷ್ಟು ನಮ್ಮದು.
ಸರಿ sir, okay, ನ್ಯಾಯ Okay.
Will bring the best of lawyers.